ಗ್ರಾಮ ದೇವತೆಯನ್ನು ಕೂಡಲ ಸ ಗ್ರಾಮ ದೇವತೆಯನ್ನು ಗ್ರಾಮ ದೇವತೆಯನ್ನು ಕೂಡಲ ಸಂಗಣ್ಣ ಬಸವಣ್ಣರನ್ನು ಮನದಾಳದಲ್ಲಿ ಸ್ಮರಿಸುತ್ತಾ ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಗುರುವೃಂದ ಕಾರ್ಯಕ್ರಮಕ್ಕೆ ಈ ವೇದಿಕೆಯ ಮೇಲೆ ಆಸೀನರಾದಂಥ ಗುರುಗಳಿಗೆ ನನ್ನ ಪ್ರಣಾಮಗಳು ಮತ್ತು ಗುರುಮಾತೆಯರಿಗೆ ನನ್ನ ಪ್ರಣಾಮಗಳು ಮತ್ತು ನನ್ನ ಸೋದರ ಸೋದರಿಯರಿಗೂ ನನ್ನ ವಂದನೆಗಳು ಮತ್ತು ನಮ್ಮ ಗ್ರಾಮದ ಕುಟುಂಬದ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಸಂಗಮ ಸ್ನೇಹ ಸಮ್ಮಿಲನ ನಾವು ತೊಂಬತ್ತೆರಡನೇ, ತೊಂಬತ್ತ್ಮೂರು, ತೊಂಬತ್ತೈದನೇ, ತೊಂಬತ್ತಾರನೇ ಸಾಲಿನಲ್ಲಿ ನಾವು ಕಲಿತಂಥ ಗುರುಗಳು ಅವರು. ನಾವು ಇವಾಗ ಸಂಗಮದಲ್ಲಿ ಕೂಡಿರ್ತಕ್ಕಂಥ ಸಂಭ್ರಮ ಅಂದ್ರೆ ಸ್ವರ್ಗವೇನೇ ಇಲ್ಲಿ ಇಳ್ದಂಗೆ ಐತಿ. ನಮ್ಗೆ ನಮ್ಗೆ ಭಾಳ ಖುಷಿ ಆಗುತ್ತೆ. ನಾವು ಅವಾಗ ಶಿಕ್ಷಣ ಅವ್ರು ನಮಗೆ ಭಾಳ ಚಂದ ಕಲಿಸಿದ್ರು. ಇವಾಗ ಹುಟ್ಟಿದ ಮಗು ಶಾಲೆಗೆ ಹೋಗುತ್ತೆ. ಈಗ ಹುಟ್ಟಿದ ಮಗು ಶಾಲೆಗೆ ಹೋಗುತ್ತೆ. ಹಾಂ, ನಮಗೆ ಅವಾಗ ಅಂಗನವಾಡಿ ಗೊತ್ತಿದ್ದಿಲ್ಲ, ಕೋಚಿಂಗೂ ಇದ್ದಿದ್ದಿಲ್ಲ. ನಾವು ಒಮ್ಮಕ ಆರನೇ ವರ್ಷಕ್ಕೆ ಏಳನೇ ವರ್ಷಕ್ಕೆ ಕನ್ನಡ ಶಾಲೆಗೆ ಬರ್ತಿದ್ವಿ. ಆವಾಗ ನಾವು ಹೆಂಗಿದ್ವಿ ಅಂದ್ರೆ ಒಂದು ಗುಂಡುಕಲ್ಲು ಅಂದರೆ ಕಾಡಗಲ್ಲು. ಆ ಕಾಡಗಲ್ಲು ಇದ್ದಂಥದ್ದು ನಮ್ಮ ಗುರುಗಳು ನಮ್ಮನ್ನು ಕಟ್ಟಿದ್ರು. ಹೆಂಗೆ ಕಟ್ಟಿದ್ರು? ಚಿನ್ನ. ಈಗ ಹಸ್ಲು ಮನೆ ಅಗಸನ ಮನೆಗೆ ಹೋದಾಗ ಚಿನ್ನ ಹೆಂಗಿರ್ತಪ್ಪ ಅಂದ್ರೆ ಅವಾಗ ಕರಗಿಸಿ ಎಲ್ಲ ಹೊಲಸು ತೆಗೆದು ಅವಾಗ ಯಾವ ಚೊಕ್ಕ ಚಿನ್ನ ಮಾಡ್ತಾನಲ್ಲ, ಒಂದು ಮೂರ್ತಿ ಶಿಲ್ಪಿ ಹೆಂಗೆ ಕಡಿತಾನಲ್ಲ ಹಂಗೆ ನಮ್ಮನ್ನು ಕಟ್ಟದು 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 ನಮ್ಮನ್ನೊಂದು ಮೂರ್ತಿ ಮಾಡಿದ್ರು ಅವರು. ನಮ್ಗೆ ಜ್ಞಾನ ಕೊಟ್ಟರು, ಶಿಕ್ಷಣ ಕೊಟ್ಟರು, ನಮ್ಮ ಜೀವನ ಭವಿಷ್ಯವನ್ನು ಹೆಂಗೆ ರೂಪಿಸ್ಕೋಬೇಕಂತ ನಮ್ಗೆ ಹಾದಿಗಳನ್ನು ತಿಳಿಸಿದ್ರು ಅವರು. ಚಂದ ಸರಳವಾಗಿ ನಾವು ಕನ್ನಡದಲ್ಲಿ, ಈಗ ನಾವು ಕನ್ನಡ ಶಾಲೆಯೊಳಗೆ ಊಟ ಕೊಡ್ತಾರೆ ನಮಗೆ, ಬಟ್ಟೆ ಕೊಡ್ತಾರೆ, ಹಾಂ ಪುಸ್ತಕ ಕೊಡ್ತೈತಿ. ಇಷ್ಟಿದ್ರೂ ನಾವು ರೊಕ್ಕ ಕೊಟ್ಟು ಬೇರೆ ಸ್ಕೂಲಿಗೆ ಹಚ್ತೀವಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವು ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ನಾವು ಕನ್ನಡಕ್ಕೆ ಪ್ರಾತಿನಿಧ್ಯ ಕೊಡಬೇಕು. ಇವತ್ತು ಕನ್ನಡ ಕಲ್ತಂಥ, ಕನ್ನಡದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಂಥ ಮಗು ಇವತ್ತು ನಿರ್ದಿಷ್ಟವಾಗಿ ಎಲ್ಲಿದ್ದರೂ ಬದುಕ್ತಾನೆ.
ಹಾಂ, ಗಟ್ಟಿ ಶಿಕ್ಷಣ ಅಂದ್ರೆ ಬೇಸ್ಮೆಂಟು. ನಾವೊಂದು ಮನೆ ಕಟ್ಟಬೇಕಾದ್ರೆ ನಾವು ಹೆಂಗೆ ಪಿಲ್ಲರ್ ಹಾಕ್ತೀವಲ್ಲ ಆ ಟೈಪ್ ಶಿಕ್ಷಣ. ಇವಾಗ ಕೋಚಿಂಗ್ ಹಚ್ತೀವಲ್ಲ ಅದು ಬಾಯಾಟ ಶಿಕ್ಷಣ. ಒಂದು ಮಗುವಿಗೆ ಈಗ ಕನ್ನಡ ಶಾಲೆಗಿದ್ದಂಥ ಮಗುವಿಗೆ, ಕೋಚಿಂಗ್ನಾಗಿದ್ದಂಥ ಮಗುವಿಗೆ ನೀವು ಅವ್ರ ಹೆಸ್ರು ಕೇಳ್ರಿ. ಈ ಕನ್ನಡ ಶಾಲೆಗಿದ್ದಂಥ ಮಗು ಏನು ಹೇಳುತ್ತೆ, ನಿನ್ನ ಹೆಸ್ರು ಏನಪ್ಪ ಅಂದ್ರೆ ನನ್ನ ಹೆಸರು ಅಂತ ಹೇಳ್ತೈತಿ. ಈ ಕೋಚಿಂಗ್ ಶಾಲೆಗಿದ್ದಂಥ ಮಗುನ ಕೇಳ್ರಿ, ನಿನ್ನ ಹೆಸರು ಏನಪ್ಪ ಎಲ್ಲದು my name is Siddamma, my name is Nagappa, ನಮ್ಮ ಹೆಸರು ನೇಮ್ is ಬೋಳಿ ಅಂದ್ರೆ ಬಾಯಾಟ ಶಿಕ್ಷಣ ಅದು. ಅದು ಹಂಗೆ ಬಂದ್ಬಿಡ್ತೈತಿ, ಅದು ಉಳಿಯಂಗಿಲ್ಲ. ಈಗ ನೋಡಿ, ನಾವು ಕನ್ನಡ ಶಾಲೆ ಕಲ್ತಂಥ ಶಿಕ್ಷಣ ನಾವು ಹಾಡ್ಕೊಂತ ಕುಣ್ಕೊಂತ ಗಟ್ಟಿಯಾಗಿ ಶಿಕ್ಷಣ ಕಲ್ತೀವಿ. ಹಾಂ, ನಮಗಿಷ್ಟು ಸೌಲಭ್ಯನೇ ಇದ್ದಿದ್ದಿಲ್ಲ ಅವಾಗ. ನಮಗೊಂದು ಉಂಡೆ ಕೊಡೋರು ಅವಾಗ, ಅದು ಒಂದು ಪುಡಿ ಹಾಕಿ ಬಿಸಿನೀರಾಗ ಕಲಿಸಿ ಒಂದು ಉಡಿ ಕೊಡೋರು. ಹಾಂ, ಅದು ನಾವು ತಿನ್ಕೊಂತ ಎಡಗೈಲೆ ಬಲಗೈಲೆ ಜಿಕ್ಕೊಂತ ಕಂಪೌಂಡ್ ಹಾಕೊಂತ ನಾವು ಶಿಕ್ಷಣ ಕಲ್ತೀವಿ. ಏನು ಮತ್ತೆ ಒಂದು ತಾಸಿಗೆ ನಮಗೆ ಹತ್ತು ಗಂಟೆಗೆ ಊಟಕ್ಕಂತನೂ ವಿಶ್ರಾಂತಿಗೆ ಅಂತ ಬಿಡ್ತಿದ್ರು. ಅವಾಗ ನಾವು ಮನೆಗೆ ಹೋಗ್ತಿದ್ವಿ. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಬಂಧು ಬಳಗ ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ಅವರೆಲ್ಲರ ಮುಖ ನೋಡ್ತಿದ್ವಿ ನಾವು. ಹಾಂ, ಆಗಿನ ಶಿಕ್ಷಣಕ್ಕೆ ಈಗಿನ ಶಿಕ್ಷಣಕ್ಕೆ ಭಾಳ ವ್ಯತ್ಯಾಸ ಐತಿ. ಅದಕ್ಕೆ ಕನ್ನಡ ಶಾಲೆಗೆ ಕಲಿಸ್ರಿ. ಈಗಲಂದ್ರೆ ನಾವು ಕೋಚಿಂಗ್ ಕೋಚಿಂಗ್ ಅಂತಂದ್ರೆ ದುಡ್ಡು ಹಾಕಬೇಕು, ಶ್ರಮ ವಹಿಸ್ಬೇಕು, ಮಗು ಅಗ್ದಿ ಸ್ಮೂತ್ ಆಗುತ್ತೆ. ಮಕ್ಕಳಿಗೆ ಕಷ್ಟ ತೋರಿಸ್ಬೇಕು, ಕಷ್ಟದಿಂದ ಮಕ್ಕಳು ದೂರ ಇಡಬಾರ್ದು, ಅವ್ರಿಗೆ ತೋರಿಸ್ಕೊಡ್ಬೇಕು. ಎಲ್ಲರಿಗೆ ಶಿಕ್ಷಣ ಸಿಗಂಗಿಲ್ಲ. ಶಿಕ್ಷಣವೇ ಜೀವನ ಅಲ್ಲ, ಶಿಕ್ಷಣವೇ ಒಂದು ದೇಹದ ಭಾಗ. ಈಗ ನೌಕರಿ ಅಂತಂದ್ರೆ ಎಲ್ಲರಿಗೂ ಸಿಗಂಗಿಲ್ಲ. ಯಾರ್ಯಾರು ಏನು ಹವ್ಯಾಸ ಇರ್ತಲ್ಲ ಅದ್ರೊಳಗೆ ನಾವು ತೊಡಗಬೇಕು. ಈ ನಮ್ಮ ನಾವು ಕಲ್ತಂಥ ಸಹಪಾಠಿ ಒಳಗೆ ನಾನು ಸಮಾಜಕ್ಕೆ ಕೆಲಸ ಮಾಡ್ತೀನಿ. ನಮ್ಮ ಛಲವಾದಿಯವರು ಅವ್ರ ಸ್ವಂತ ಬಿಸ್ನೆಸ್ ಮಾಡ್ತಾರೆ. ನಮ್ಮ Mahantesh Mataladinni ಕೃಷಿ ಇಲಾಖೆ ಒಳಗೆ ಅದಾರ. ಮಂಜುಳಾ ಲೆಕ್ಕಿಯಾಳು ಸಮಾಜ ಸೇವೆ ಮಾಡ್ತಾರೆ ಗ್ರಾಮ ಪಂಚಾಯತಿ ಒಳಗೆ. ಹ್ಞೂ ಈಗ ಹನುಮಂತ ಹಾದಿಕರ್ ಸ್ವಂತ ಕೃಷಿ ಕೃಷಿ ಮಾಡ್ತಾರೆ ಅವರು. ಹಾಂ, ಎಲ್ಲರೂ ಈಗ ಮ ಸರ್ವಮಂಗಳ ಅಂಗಡಿ ಬಿಸ್ನೆಸ್, ಎಲ್ಲರೂ ಬದುಕಬೇಕು. ಎಲ್ಲರೂ ಒಂದೇ ಅಂದ್ರೆ ಸಿಗಂಗಿಲ್ಲ. ನಮ್ಗೆ ಶಿಕ್ಷಣ ಐತೆ, ಎಲ್ಲರೂ ಬದುಕ್ತೀವಿ. ಜಗತ್ತು ವಿಶಾಲವಾಗೈತಿ, ಜಗತ್ತು ರೌಂಡ್ ಆಗೈತಿ. ಅದಕ್ಕೆ ನಾವು ವೇಸ್ಟ್ ಮಾಡಬಾರ್ದು ಟೈಮಿಂಗ್, ದುಡಿಬೇಕು. ಏನೋ ನಮ್ಮ ಜೀವನ ಹೆಂಗೆ ಸಾಗಬೇಕಪ್ಪ ಅಂತಂದ್ರೆ, ನಾವು ನಡೆದ್ರೆ ದಾರಿ ಸಾಗುತ್ತೆ, ನಾವು ದುಡಿದ್ರೆ ನಮ್ಮ ಬದುಕು ಸಾಗುತ್ತೆ. ಹಾಂ, ಇದನ್ನೆಲ್ಲ ನಾವು ಅರ್ಥಕೊಳ್ಬೇಕು, ಮಕ್ಕಳಿಗೆ ಕಲಿಸ್ಬೇಕು.
ಮಕ್ಕಳಿಗೆ ಕಷ್ಟದಿಂದ ದೂರ ಇಡಬಾಡ್ರಿ, ಅಗ್ದಿ ಐಸಾರಾಮಿ ಬೆಳೆಸ್ಬೇಡ್ರಿ. ಅವ್ರಿಗೆ ಕಷ್ಟ ಸುಖಗಳು ಎಲ್ಲ ಗೊತ್ತಾಗ್ಬೇಕು, ಎಲ್ಲದ್ರೊಳಗೆ ಭಾಗಿಯಾಗಬೇಕು. ಆ ಮುಂದೆ ನಾವೇ ಪಶ್ಚಾತ್ತಾಪ ಪಡ್ತೀವಿ. ಅವ್ರಿಗೆ ಕಷ್ಟ ತೋರ್ಸೋದಿಲ್ಲ ಅಂತಂದ್ರೆ ನಾವು ಪಶ್ಚಾತ್ತಾಪ ಪಡ್ತೀವಿ. ಅವ್ರ ವಯಸ್ಸಿಗೆ ಬಂದು ಅವ್ರನ್ನ ಅಗ್ದಿ ಕೋಚಿಂಗ್ ಶಾಲೆ ಒಳಗೆ ಕಲಿಸಿ ಅವ್ರಿಗೆ ದೊಡ್ಡ ದೊಡ್ಡ ನೌಕರಿ ಕೊಡಿಸಿ ಇಂಜಿನಿಯರು ಡಾಕ್ಟರ್ಸ್, ಅವಾಗ ನಮಗೆ ವಯಸ್ಸಾದಾಗ ಅವ್ರು ಏನು ಮಾಡಿಬಿಡ್ತಾರ, ನಾವು ಒಂಥರ ಒಂದು ಲೆವೆಲ್ ಇದ್ದಾಗ ಅವ ನಮ್ಮ ತಂದೆ ನಮ್ಮ ತಾಯಿ ಹೇಳ್ಕೊಳಕ ಅವ್ರು ಅಸಹ್ಯ ಪಟ್ಕೊಂತಾರ. ಹಾಂ, ಅವನ ಕಷ್ಟ ತೋರಿಸ್ಬೇಕು ಅವ್ರಿಗೆ. ನಾವು ನಮ್ಮ ತಂದೆ ತಾಯಿ ಒಂದು ಮಗು ಶಿಕ್ಷಣ ಪಡಿಬೇಕಾರ ತಾಯಿಯೇ ಮೇನ ಕರ್ತವ್ಯ. ಏನು ಮನೆಯ ಮೊದಲ ಪಾಠಶಾಲೆ ಅದು. ಮನ್ಯಾಗ ನಾವು ಹೆಂಗೆ ಪರಿಸರ ಇರ್ತದಿಲ್ಲ ಹಂಗೆ ಮಗು ಬೆಳಿತೈತಿ. ಅದು ಮಗು ಪರಿಸರದೊಳಗೆ ನಾವು ಹೆಂಗೆ ಇರ್ತೈತಿ, ಈ ಪರಿಸರದಾಗ ಈ ಪರಿಸರ ಬೆಳಿತೈತಿ, ಈ ಪರಿಸರದಾಗ ಈ ಪರಿಸ್ಥಿತಿ. ಈಗ ಒಂದು ಎರಡು ಗಿಳಿ, ಒಂದು ಗಿಳಿ ಮಠದಾಗ ಇರ್ತೈತಿ, ಒಂದು ಗಿಳಿ ಕಟಗನ ಮನ್ಯಾಗ ಇರ್ತೈತಿ. ಅಲ್ಲೇ ಮಠದಾಗ ಇದ್ದಂಥ ಗಿಳಿ ಏನು ಹೇಳುತ್ತಾ, ದಿವಸ ಏನು ಕೇಳ್ತಿರ್ತಪ್ಪ ಅಂದ್ರೆ, ಬರ್ರಿ ಕೂಡ್ರಿ, ಊಟ ಮಾಡ್ರಿ, ಪ್ರಸಾದ ತಗೋರಿ, ವಿಶ್ರಾಂತಿ ತಗೋರಿ. ಅದು ಯಾವಾಗ ಆ ಆ ಪರಿಸರದೊಳಗೆ ಬೆಳೆದಿರ್ತದೆ ಅದನ್ನ ಹೇಳ್ತೈತಿ ಅದು. ಇದು ಕಟಕ ಮನೆಗೆ ಇದ್ದಂಥ ಗಿಳಿ ಏನು ಹೇಳುತ್ತಾ, ಕಡೀರಿ ಬಡೀರಿ ಹೊಡ್ರಿ ಅವನು ಎಳೀರಿ ಅವನು. ಅದಕ್ಕೆ ನಮ್ಮ ಮನ್ಯಾಗ ಒಂದು ಮಗು ಬೆಳಿಬೇಕಪ್ಪ ಅಂತಂದ್ರೆ ಸಮಾಜವೇ ಕಾರಣ, ಪರಿಸರವೇ ಕಾರಣ, ನಮ್ಮ ಕುಟುಂಬದವರೇ ಕಾರಣ. ಒಂದು ಮಗು ಬಲಿಷ್ಠವಾಗಿ ಬೆಳಿಬೇಕಂದ್ರೆ ಅವಾಗ ನಮ್ಮ ಶಿಕ್ಷಣ, ನಾವು ಐದನೇ ತಕ್ಕ ಪಾಠದಾಗ ಬರ್ದೀವಿ, ಇದು ಪುಸ್ತಕದಾಗ ಬರ್ದೀವಿ. ನಾವು ಐದನೇ ತರಗತಿ ಅಂತಲೇ ಪಾಠದಾಗ ಬರ್ದೀವಿ ನಾವು. ಹಾಂ, ಒಂದು ಪೆನ್ ಅದಕ್ಕೆ ನಾವು ನಾಲ್ಕಣ ಎಂಟಣ ಕೊಡೋದು ಕಡ್ಡಿ ಹಾಕಿ ಬರಿಬೇಕು ನಾವು. ನಮಗೆ ಅವಾಗ ಸೌಲಭ್ಯ ಇದ್ದಿಲ್ಲ. ಒಂದು ನಮ್ಗೆ ಶಾಲೆ ಒಳಗೆ ಯೂನಿಫಾರ್ಮ್ ಕೊಡೋರು, ಇಷ್ಟ ಆಗೋದು ನಮಗೆ. ಒಂದು ಯೂನಿಫಾರ್ಮ್ ಕೊಟ್ರೆ ಅದನ್ನ ಚಂದ ಹಾಕೊಂಡು ಹೋಗಿದ್ವಿ ನಾವು, ಅದೇ ದೊಡ್ಡದು ನಮಗೆ ಅವಾಗ. ಈಗ ಎಲ್ಲ ಹಾಸ್ಟೆಲು, ಊಟ, ಸೌಲಭ್ಯ, ಹಾಸಿಗೆ, ಮಂಚ ಎಲ್ಲ ಐತಿ. ಆದರೂ ಕಲಿಯೋದಿಲ್ಲ ಮಕ್ಕಳು, ಲಕ್ಷ್ಯ ಕೊಡಂಗಿಲ್ಲ. ಕಲಿಬೇಕು. ನಾವು ಎಷ್ಟು ಕಲ್ತ್ರೂ ಕಮ್ಮಿ ಜೀವನದಾಗ. ನಾ ಡಿಗ್ರಿ ಮುಗ್ಸೀನಿ, ಅದನ್ನು ಮುಗ್ಸೀನಿ, ಇದನ್ನು ಮುಗ್ಸೀನಿ. ನಾವು ಎಷ್ಟು ಕಲ್ತ್ರೂ ಜೀವನದಾಗ ಒಂದು ಹುಲ್ಲು ಕಡ್ಡಿ ಸಮ. ನಾವು ಸಾಯ್ತನ ಕಲ್ತ್ರೂ ಐತದು. ಎಷ್ಟು ಕಲ್ತ್ರು ಕಮ್ಮ. ಬಿ ಆರ್ ಅಂಬೇಡ್ಕರ್ ಎಷ್ಟು ಕಲ್ತ್ರು ಅವರು? ಅವ್ರೇನು ಕೋಚಿಂಗ್ ಇತ್ತನ, ಬೆಳಕಿತ್ತನ? ಬೀದಿ ಲೈಟ್ನಾಗ ಓದಿದ್ರು ಅವರು, ಬೀದಿ ಲೈಟು. ನಮಗೆ ಐಸ್ ಆರಾಮು, ಎ ಸಿ, ಹಾಂ, ಲೈಟು ಬಗ್ಗನ್ನಂಗೆ ಕಲಿಯಂಗಿಲ್ಲ. ಮಾವ ಏನು ಬರೇ ಪರ್ಸೆಂಟೇಜ್ ಮಾಡು, ಅವ ಎಲ್ಲಿ ಕಲಿತಾನೋ ಏನು ಕಲಿತಾನೋ ಗೊತ್ತಿಲ್ಲ ಅದು. ಪರ್ಸೆಂಟೇಜ್ ಮಾಡು, ಪರ್ಸೆಂಟೇಜ್ ಮಾಡು. ಪ್ರೆಷರ್ ಹಾಕ್ತೀವಿ ಮಕ್ಕಳಿಗೆ, ಪ್ರೆಷರ್ ಬೇಡ.
ಮಕ್ಕಳು ಅವಾಗ ನಾವು ನಾವು ಸವಂತಿಕ್ಕಿದ್ದಾಗ ನಾವು ಎಷ್ಟು ಹೈಟ್ ಇದ್ದೀವಿ ಮಕ್ಕಳು? ಹ್ಞೂ ಎಷ್ಟು ಹೈಟ್ ಇದ್ದೀವಿ ನಾವು? ಎಷ್ಟು ಹೈಟ್ ಇದ್ದೀವಿ ನಾವು ಮಕ್ಕಳು? ಈಗಿನ ಮಕ್ಳು ಹೆಂಗದ ಗೊತ್ತಾ? ಅದು ಇನ್ನ ಬೆಳಗ್ಗಿನ ಹೇಳ್ತಿರ್ತ, ಅದಕ್ಕೆ ಎಬ್ಸೋದು, ಇನ್ನೂ ಅರ್ಧ ನಿದ್ದೆ ಒಳಗೆ ಇರ್ತೈತಿ ಅದು. ಅದಕ್ಕೆ ಲ್ಯಾಟಿನ್ ಮಾಡು, ರಿಸಸ್ ಮಾಡು, ಅದಕ್ಕೆ ಹಿಂಗೆ ಕುಂತಿರ್ತ. ನಾನು ನೋಡ್ತಿರ್ತೀನಿ ನಮ್ಮ ಮನೆ ಮುಂದೆ. ಹಾಂ, ಹಿಂಗೆ ಪ್ರೆಷರ್. ಅದು ಮಗು ಬೆಳಗ್ಗೆ ಹೋಗ್ಬೇಕಂತಂದ್ರೆ ಒಂದು ಬಿಸ್ಕಿಟ್ ತಿಂದಿರ್ತ, ಅದಕ್ಕೆ ಇಷ್ಟು ಬುಕ್ಕ, ಒಂದು ಡಬ್ಬಿ ಇಷ್ಟು ಹೊತ್ಕೊಂಡು ಹೋಗಿ ಅಲ್ಲಿ ಹೋಗಿಂದ ಮತ್ತೆ ಶಿಕ್ಷಕರು ಹೋಮ್ವರ್ಕ್ ಮಾಡಿ ಇಲ್ಲ, ಅವಾಗ ಮಗು ಹಂಚ್ಕೊಂತ ಕುಂತಿರ್ತ. ತಾಯಿ ಶಾಣಕ್ಕಿದ್ಲಂದ್ರೆ ಅದಕ್ಕೆ ಹೋಮ್ವರ್ಕ್ ಮಾಡಿ ಏನೋ ಮಾಡಿ ಅಂತ ದಬ್ಬ ಹಾಕಿರ್ತಾಳೆ ಮುಂದಕ್ಕೆ. ಹಾಂ, ಇದು ತಾಯಿ ಕಲ್ಯಾರ್ದು ಇದು ದುಡಿಯಾಕೆ ಬಡ್ಕೊಂತಿರ್ತ, ಹೋಗ್ಬಿಟ್ಟಿರ್ತ ಮಕ್ಕಳು ಬಿಟ್ಟು. ಅವಾಗ ಮಗು ಹಂಚ್ಕೊಂತ ನಿಂತಿರ್ತ, ಹೌದಲ್ಲ? ಅವಾಗ ಮಗು ಅದು ಡಬ್ಬಿ ಏನು ಕಟ್ಟಿರ್ತಾರಲ್ಲ, ಅದು ಒಂದು ಗಂಟೆಗೆ ಉಚ್ಚಿ ತೆಗೆದ್ರೆ ಅದು ಊಟ ಮಾಡೋಕ್ಕೋರು ಊಟ ಹೋಗಂಗಿಲ್ಲ ಅದಕ್ಕೆ. ಹಾಂ, ಮಕ್ಕಳು ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ರಿ. ಮೇನು ಊಟ ಸರಿ ಇರಬೇಕು, ಊಟ, ನೀರು, ನಿದ್ದೆ. ನಾವು ಅದ ಇಲಾಖೆ ಒಳಗೆ ಕೆಲಸ ಮಾಡ್ತೀನಿ. ಮೇನ್ ಆರೋಗ್ಯವೇ, ಆರೋಗ್ಯವೇ ಭಾಗ್ಯ. ಹಾಂ, ಶಿಕ್ಷಣ ಕಲೀರಿ. ಶಿಕ್ಷಣ ಪ್ರಸ್ತ ಹೆಂಗೆ ಇರ್ತ ಹಂಗೆ ಹೋಗ್ಬೇಕು ನಮ್ಮ ಪರಿಸರ. ನೀ ಅದನ್ನ ಮಾಡಪ್ಪ, ನೀ ಇದನ್ನ ಮಾಡಪ್ಪ ಅಂದ್ರೆ ಅವ ಮಗು ಎರಡು ದಂಡೆ ಬಿಟ್ಟು ನಡ್ಬರ್ಕ್ ನಿಂತು ಬಿಡುತ್ತೆ. ಅದಕ್ಕೆ ಆಗಿನ ವಿಷಯ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಭಾಳ ವ್ಯತ್ಯಾಸ ಐತಿ. ನಾವು ಮೂವತ್ತು ವರ್ಷ, ಏ ನಮ್ಮ ನಲ್ವತ್ನಾಲ್ಕು ವರ್ಷ ಈಗ ಕಲ್ತಂಥ ನಮ್ಗೆ ಕಲಿಸಿದಂಥ ಗುರುಗಳು ಇವತ್ತು ನಮಗೆ ಭಾಳ ಸಂತೋಷ ಆಗುತ್ತೆ. ಎಲ್ಲರೂ ನಮ್ಮ ಸ್ವರ್ಗನೇ ಇಲ್ಲಿ ಇಳ್ದಂಗೆ ಭಾಳ ಸಂತೋಷ ಆಗುತ್ತೆ ನಮಗಂತೂ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನನ್ನ ವಂದನೆಗಳು.